ಮೊದಲದಾಗಿ ನಮಸ್ಕಾರ ಎಲ್ಲರಿಗೂ ಕೂಡ. ಮೊದಲಿಗೆ ನಾ ಹೇಳೋ ಮಾತೇನಂದ್ರ, ಬಿಗ್ಬೋಸ್ ಹನ್ನೆರಡರ ಕಂಟೆಸ್ಟೆಂಟ್ ಆಗಿರ್ತಕ್ಕಂಥ ಗಿಲ್ಲಿ ನಟ ಅವ್ರಿಗೆ ನಿಮ್ಮ ಒಂದು ಸಂಪೂರ್ಣವಾಗಿರ್ತಕ್ಕಂಥ ತೊಂಬತ್ತೊಂಬತ್ತು ಓಟುಗಳನ್ನ ಹಾಕ್ಬೇಕಂತ ಕೇಳ್ಕೊತನು. ಆ ನಂತರ ಈ ಒಂದು ವಿಡಿಯೋನ ಮುಂದುವರ್ಸೋಣ. ಮೊದಲದಾಗಿ ಯಾರು ಮೊದಲಿಗೆ ಏನನ್ನ ವಿಡಿಯೋ ನೋಡತ್ತೀರಿ ಅವ್ರ ಪ್ರತಿಯೊಬ್ರು ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿಯಾಗಿ ಗಿಲ್ಲಿ ಫ್ಯಾನ್ಸ್ ಯಾರು ಅದಿರಿ ಅವರೆಲ್ಲರೂ ಕೂಡ ಕಮೆಂಟ್ ಹಾಕ್ರಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೋರಿ ನನ್ನ ಒಂದು ಈ ಚಾನಲ್ ಅನ್ನ. ಈಗ ಮುಖ್ಯವಾಗಿರ್ತಕ್ಕಂಥ ಒಂದು ವಿಷಯಕ್ಕೆ ಬರೋಣ. ಒಂದನೇ ವಾರದಿಂದ ಈಗ ಹದಿನೈದನೇ ವಾರ ಇರ್ಬೋದು, ಅಂದ್ರ ನೂರು ದಿನಗಳು ಮುಗ್ದಾವು. ಇನ್ನೇನ್ ಕೆಲವೇ ದಿನಗಳೊಳಗ ಫೈನಲ್, ಅಂದ್ರ ಫೈನಲ್ ಒಂದ್ ನಡಿತೈತಿ ಬಿಗ್ಬೋಸ್. ಆ ಒಂದ್ ಫೈನಲ್ ಒಳಗ ಗಿಲ್ಲಿನ ಗೆಲ್ಬೇಕು. ಯಾಕತ್ತಂದ್ರ ಗಿಲ್ಲಿ ನಟನಲ್ಲಿರ್ತಕ್ಕಂತ ಟ್ಯಾಲೆಂಟ್, ಅವನೊಬ್ಬ ಲಿರಿಕ್ಸ್ ಲಿರಿಕ್ಸ್ ಆಗಿರ್ಬೋದು, ಆ ಹಾಡು ಬರೆಯೋದಾಗಿರ್ಬೋದು, ಅದೇ ರೀತಿಯಾಗಿ ಕಾಮಿಡಿ ಆಗಿರ್ಬೋದು, ಯಾವುದೇ ತರದ ನಟನೆಯನ್ನ ಮಾಡೋದಕ್ ಸೈ ಎನ್ಸ್ಕೊಂಡಿರ್ತಕ್ಕಂತ ಏಕೈಕ ನಟ ಅಥವಾ ಏಕೈಕ ಕಂಟೆಸ್ಟೆಂಟ್ ಅಂದ್ರ ಬಿಗ್ಬೋಸ್ ಒಳಗ ಗಿಲ್ಲಿ ನಟ ಒಬ್ಬ ಅಂತೇಳಿ ಹೇಳ್ಬೋದು, ನಾವು ಕಡಖಂಡಿತವಾಗಿ ಹೇಳ್ಬೋದು. ಯಾಕಂದ್ರ ಅವ್ರಿಗೆ ಎಲ್ಲ ಇವು ಏನ ಹನ್ನೆರಡನೇ ಸೀಸನ್ ಬಿಗ್ಬೋಸ್ ನಡೀತೈತ್ಲ, ಈ ಬಿಗ್ಬೋಸ್ ಹನ್ನೆರಡನೇ ಸೀಸನ್ ಗೆಲ್ತಕ್ಕಂತ ಅರ್ಹತೆ ಐತಿ ಅಂತ ಹೇಳ್ಬೋದು. ಯಾಕಂದ್ರ ಅವರು ಇಲ್ಲಿವರೆಗೂ ಕೂಡ ತಮ್ಮ ಒಂದ ಕಾಮಿಡಿ ಮೂಲಕ, ಮಾತುಗಳ ಮೂಲಕ, ಡೈಲಾಗ್ ಮೂಲಕ ತಮ್ಮ ಒಂದ ಪ್ರತಿಭೆಯನ್ನ ತೋರ್ಸೋತನ ಬಂದಾರು. ಎಲ್ಲೋ ಒಂದ್ ಕಡೆ ಏನ್ ಅನ್ಸಕತ್ತಂದ್ರ ಇಲ್ಲಿ ಕೊನೆ ಕೊನೆಗೆ ಬಂದಂಗ ಇಲ್ಲಿ ಇನ್ನು ಇಲ್ಲಿವರೆಗೂ ಇರ್ತಕ್ಕಂತ ಗಿಲ್ಲಿ ಆ ಈ ಕೆಲವೊಂದಿಷ್ಟು ದಿನಗಳಿಂದ ಯಾಕೋ ಸೈಲೆಂಟ್ ಆಗ್ಯಾನ ಅಂತ ಅನಸ್ತತಿ. ಈ ಸೈಲೆಂಟ್ ಆಗಾಕ ಏನಾದ್ರೂ ಒಂದ್ ಕಾರಣ ಇರ್ಬೋದು ಅಂತ ಕೂಡ ಆ ನಮ್ಮ ಕರ್ನಾಟಕ ಜನತೆಗೆ ಒಂದಿಷ್ಟು ಒಂದ್ ಸ್ವಲ್ಪ ಮಟ್ಟಿಗೆ ಕೊಂಚ ಡೌಟ್ ಅನ್ಸ ಐತ್ ಅನ್ಸತೈತಿ. ಯಾಕಂದ್ರ ಇಲ್ಲಿವರೆಗೂ ಬಹಳಷ್ಟ ಆ ತನ್ನ ಡೈಲಾಗ್ ಮೂಲಕ, ಮಾತಿನ ಮೂಲಕ ಬಹಳಷ್ಟ ವೈರಲ್ ವೈರಲ್ ಆಗ್ತಿರ್ತಕ್ಕಂತ ಗಿಲ್ಲಿ ಈ ಒಂದು ನಾಲ್ಕೈದು ದಿನದಿಂದ ಸ್ವಲ್ಪ ಮಟ್ಟಿಗೆ ಸೈಲೆಂಟ್ ಆಗಿದ್ದ. ಆದ್ರೂ ಕೂಡ ಏನ ಹೋದ ಶನಿವಾರ ರವಿವಾರದ ಎಪಿಸೋಡ್ ಒಳಗ ಗಿಲ್ಲಿ ನಟ ಆರು ಜನ ಏನ್ ಫೈನಲ್ ಲಿಸ್ಟ್ ಹೋದ್ರಲ್ಲ, ಅದ್ರೊಳಗ ಅವನು ಕೂಡ, ಗಿಲ್ಲಿ ನಟ ಕೂಡ ಒಬ್ಬ ಕಂಟೆಸ್ಟೆಂಟ್ ಆಗಿ ಸೇಫ್ ಆಗಿ ಉಳ್ಕೊಂಡಾನು. ಅದೊಂದ ಖುಷಿ ಕೊಡ್ತಕ್ಕಂತ ವಿಷಯ ಅಂತ ಹೇಳ್ಬೋದು ಎಲ್ಲರಿಗೂ ಕೂಡ. ಇಲ್ಲಿ ಗಿಲ್ಲಿ ಎಷ್ಟ್ ಮುಗ್ಧ ಅನ್ನಕ ಒಂದ್ ಉದಾಹರಣೆ ಅಂತಂದ್ರ, ಕಾವ್ಯ ಗಿಲ್ಲಿ ಜೊತೆ ಇದ್ದಾಗ ಮೊದ್ಲೇ ವಾರದಿಂದ ಇಲ್ಲಿವರೆಗೂ ಕೂಡ ಬಹಳಷ್ಟು ಚೆನ್ನಾಗಿದ್ಲು. ಈಗ ಬಂದ್ ನೋಡಿದ್ರ ಇನ್ನೇನ್ ಫೈನಲ್ ಕೆಲವು ದಿನ ಐತಿ ಅನ್ನೋದು ಗೊತ್ತಾದ್ಮೇಲೆ ಆ ಕಾವ್ಯ ಉಲ್ಟಾ ಹೊಡೆದಲ್ಲ ಇವಾಗ. ಯಾಕಂದ್ರ ಅವರೆಲ್ಲ ಕೆಲವೊಂದಿಷ್ಟು ಜನ ಯಾವ ರೀತಿ ಅಂತಂದ್ರ ಗಿಲ್ಲಿನ ಯೂಸ್ ಅಂಡ್ ಥ್ರೋ ಮಾಡ್ಕೊಳ್ತಕ್ಕಂತ ಕ್ಯಾರೆಕ್ಟರ್ ಇರ್ತಕ್ಕಂತ ವ್ಯಕ್ತಿಗಳು ಅಂತ ಹೇಳ್ಬಹುದು. ಯಾಕಂದ್ರ ಇಲ್ಲಿವರೆಗೂ ಗಿಲ್ಲಿ ಬೇಕಾಗಿದ್ದ, ಇನ್ಮೇಲೆ ಆ ಗಿಲ್ಲಿ ಅವಶ್ಯಕತೆ ಇಲ್ಲ ಅಂತೇಳಿ ಅವ್ರಿಗೆ ತಿಳಿತು. ಈ ಕಾವ್ಯ ಅದು ಇಲ್ಲಿವರೆಗೂ ಬರಾಕ ಮುಖ್ಯ ಕಾರಣ ಗಿಲ್ಲಿ ಅಂತ ಹೇಳ್ಬಹುದು. ಗಿಲ್ಲಿ ಒಬ್ಬ ಬಹುಮುಖ ಪ್ರತಿಭೆ ಇರ್ತಕ್ಕಂತ ವ್ಯಕ್ತಿ. ಆ ವ್ಯಕ್ತಿಗೆ ಯಾವ ಸಂದರ್ಭದೊಳಗ ಏನ್ ಮಾತಾಡ್ಬೇಕು, ಯಾವ ವ್ಯಕ್ತಿ ಜೊತೆ ಏನ್ ಮಾತಾಡಬಾರ್ದು ಅಂತಕ್ಕಂತ ಪ್ರತಿ ಒಂದು ಪಿನ್ ಟು ಪಿನ್ ವಿಷಯಗಳು ಗಿಲ್ಲಿ ಎಲ್ಲವನ್ನೂ ಕೂಡ ತಿಳ್ಕೊಂಡ ಈ ಬಿಗ್ಬೋಸ್ ಹನ್ನೆರಡು ಸೀಸನ್ ಬಂದಾನು. ಅಂತವ್ರೊಳಗ ಫೈನಲ್ ಹೋಗ್ಲಿಲ್ಲ ಅಂದ್ರೆ ಹೆಂಗ? ಅದಕ್ಕ ಪ್ರತಿಯೊಬ್ರು ಕೂಡ ಗಿಲ್ಲಿಗೆ ನಿಮ್ಮ ಸಂಪೂರ್ಣವಾಗಿರ್ತಕ್ಕಂಥ ಓಟ್ಗಳನ್ನ ಹಾಕ್ರಿ, ಹಾಕಿ ಗಿಲ್ಲಿಯನ್ನ ಆ ಗೆಲ್ಲಿಸ್ರಿ. ಅದೇ ರೀತಿಯಾಗಿ ಪ್ರತಿಯೊಬ್ಬರಿಗೆ ಕೂಡ ಗಿಲ್ಲಿಗೆ ಆ ಓಟ್ ಹಾಕೋತಿ ಹೇಳ್ರಿ. ಇಲ್ಲಿ ಒಂದ್ ಮಾತು ಏನಂದ್ರ, ಇಡೀ ಸೀಸನ್ದು ಕಿಚ್ಚನ ಚಪ್ಪಾಳೆ ಡಿಸರ್ವ್ ಆಗಿರ್ತಕ್ಕಂತ ವ್ಯಕ್ತಿ ಅಂತಂದ್ರೆ ಗಿಲ್ಲಿ. ಇಂಥವ್ರೊಳಗ ಧ್ರುವಂತ್ ಇಲ್ಲಿ ಏನೋ ಕಡಿಮೆ ಅದಾರು ಅಂತ ಹೇಳತ್ತಿಲ್ಲ. ಧ್ರುವಂತ್ ಕೂಡ ಇತ್ತೀಚೆಗೆ ಬಂದ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿ ಆಡತಾರು. ಆದ್ರ ಧ್ರುವಂತನ ಬದ್ಲಿ ಗಿಲ್ಲಿಗೆ ಈ ಸೀಸನ್ ಒಂದ್ ಕಿಚ್ಚನ ಚಪ್ಪಾಳೆ ಸಿಕ್ಕಿತ್ತಂದ್ರ ಆ ಒಂದು ಬಿಗ್ಬೋಸ್ ಟ್ವೆಲ್ವ್ ಬಹಳಷ್ಟು ಒಂದು ಮಾನ್ಯತೆ ಸಿಗ್ತಿತ್ತು ಅಂತ ಅನಸ್ತತಿ. ಬಿಗ್ಬೋಸ್ ಹನ್ನೆರಡನೇ ಸೀಸನ್ ಈ ಒಂದ್ ಕಿಚ್ಚನ ಚಪ್ಪಾಳೆ ಅಂದ್ರ ಇಡೀ ಟೋಟಲ್ ಆಗಿ ಈ ಸೀಸನ್ ಹನ್ನೆರಡನೇ ಸೀಸನ್ ಕಿಚ್ಚನ ಚಪ್ಪಾಳೆ ಗಿಲ್ಲಿಗೆ ಸಿಗ್ಬೇಕಿತ್ತು. ಗಿಲ್ಲಿನ ಆ ಒಂದು ಸೀಸನ್ ಕಿಚ್ಚನ ಚಪ್ಪಾಳೆಗೆ ಅರ್ಹತೆ ಇರ್ತಕ್ಕಂತ ವ್ಯಕ್ತಿ. ಗಿಲ್ಲಿ ಏನ್ ಸಾಮಾನ್ಯ ವ್ಯಕ್ತಿ ಏನಲ್ಲ. ಗಿಲ್ಲಿ ಒಳಗ ಅಗಾಧವಾಗಿರ್ತಕ್ಕಂತ ಒಂದ್ ಶಕ್ತಿ ಐತಿ, ಅಗಾಧವಾಗಿರ್ತಕ್ಕಂತ ಒಂದ್ ಟ್ಯಾಲೆಂಟ್ ಕೂಡ ಐತಿ. ಅವ ಡ್ಯಾನ್ಸ್ ಮಾಡ್ತಾನ, ಸಾಂಗ್ ಹಾಡ್ತಾನ, ಈಗಾಗಲೇ ಹೇಳಿದಂಗ. ಅದೇ ರೀತಿ ಕನ್ನಡದ ಎಲ್ಲಾ ಸಿನಿಮಾದ ಡೈಲಾಗ್ ಗಳನ್ನ ಒಂದು ಬಿಡದಂಗ ಮ್ಯೂಸಿಕ್ ಸಮೇತವಾಗಿ ಹೇಳ್ತಾನಂದ್ರ ಮತ್ತವ ಅಷ್ಟ ಒಂದ ಒಳ್ಳೆ ರೀತಿ ಇರ್ತಕ್ಕಂತ ಫ್ಲೆಕ್ಸಿಬಿಲಿಟಿ ಇರ್ತಕ್ಕಂತ ಆ ಮೈಕಟ್ ಕೂಡ ಹೊಂದ್ಯಾನ. ಆ, ಎಲ್ಲಾ ರಿಯಾಲಿಟಿ ಶೋ ಒಳಗ ನಾವು ಬೇರೆ ಬೇರೆ ಸ್ಪರ್ಧಿಗಳ ಜೊತೆ ಬಹಳಷ್ಟು ಚೆನ್ನಾಗಿ ಆ ಆಡಿರ್ತಕ್ಕಂತ ಉದಾಹರಣೆಗಳು ಕೂಡ ಅದಾವು. ಅದೇ ರೀತಿ ಈ ಒಂದ್ ಸೀಸನ್ ಒಳಗ ಆ ಗೆಲ್ಲೋದ್ ಮಾತ್ರ ಪಕ್ಕ ಗಿಲ್ಲಿ ಅಂತ ಹೇಳ್ಬೋದು. ಅದೇ ಅದೇ ರೀತಿ ನೋಡ್ರಿ, ನಿಮ್ಮ ಒಂದ ಅನಿಸಿಕೆಯನ್ನ ತಪ್ಪದೆ ಕಮೆಂಟ್ ಮಾಡ್ರಿ. ಗಿಲ್ಲಿ ಬಗ್ಗೆ ನಿಮ್ಮ ಅನಿಸಿಕೆ ಯಾವ ರೀತಿ ಐತಿ, ಮತ್ತೆ ಗಿಲ್ಲಿ ಗೆಲ್ಬೇಕು, ಮತ್ತೆ ಗಿಲ್ಲಿನ ಯಾಕೆ ಗೆಲ್ಬೇಕಂತೇಳಿ ನಿಮ್ಮ ಒಂದು ಅನಿಸಿಕೆನ ತಪ್ಪದ ಕಮೆಂಟ್ ಹಾಕ್ರಿ. ಕೊನೆಯದಾಗಿ, ಅಕಸ್ಮಾತ್ ಈ ಒಂದು ಸೀಸನ್ ಒಳಗ ಗಿಲ್ಲಿ ಗೆಲ್ಲಿಲ್ಲ ಅಂತಂದ್ರ ಬಿಗ್ಬೋಸ್ ಮಾನ್ಯತೆ ಇರುವುದಿಲ್ಲ ಅಂತ ಹೇಳ್ತಾ ಈ ಒಂದು ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು. ಗಿಲ್ಲಿ ಓಟ್ ಹಾಕಿ ಗೆಲ್ಸಿ.